ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ವರ್ಷ ರಥಸಪ್ತಮಿಯನ್ನ ನಾವು ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ರಥಸಪ್ತಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ, ಈ ರಥಸಪ್ತಮಿಯ ಮಹತ್ವವೇನು, ಯಾವ ಸಮಯದಲ್ಲಿ ನಾವು ರಥಸಪ್ತಮಿಯ ಪೂಜೆಯನ್ನ ಮಾಡ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಇದು ಸೂರ್ಯ ದೇವರಿಗೆ ಅರ್ಪಿತವಾದ ಒಂದು ದಿನ ಅಂತಾನೆ ಹೇಳ್ಬೋದು. ಇದನ್ನ ಸೂರ್ಯ ಜಯಂತಿ ಅಥವಾ ಸೂರ್ಯ ಹುಟ್ಟಿದಂತ ದಿನ ಅಂತ ನಾವು ಆಚರಣೆಯನ್ನ ಮಾಡ್ತೀವಿ ಸ್ನೇಹಿತರೆ.
ಈ ದಿನ ವಿಶೇಷವಾಗಿ
ಸೂರ್ಯೋದಯದ ಸಮಯದಲ್ಲಿ ಪವಿತ್ರ ಸ್ನಾನ ಮತ್ತು ಅರ್ಘ್ಯವನ್ನ ಅರ್ಪಿಸುವುದು ಅತ್ಯಂತ ಮಂಗಳಕರ ಅಂತ ಈ ಒಂದು ದಿನವನ್ನ ಪರಿಗಣಿಸಲಾಗುತ್ತೆ. ಆದ್ರಿಂದ ಈ ದಿನ ಪ್ರತಿಯೊಬ್ರು ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಪವಿತ್ರವಾದ ಸ್ನಾನ ಮಾಡ್ಬೇಕು. ಅಂದ್ರೆ
ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ಅಥವಾ ಪವಿತ್ರ ನದಿಗಳಲ್ಲಿ ತೀರ್ಥ ಸ್ನಾನವನ್ನ ಮಾಡುವುದು. ಅಂದ್ರೆ ಪವಿತ್ರ ನದಿಯಾದಂತಹ ಗಂಗೆಯಲ್ಲಿ ನಾವು ಅಂದ್ರೆ ಗಂಗಾ ನದಿಗೆ ಹೋಗಿ ಸ್ನಾನವನ್ನ ಮಾಡ್ಬೇಕು. ಅಥವಾ ನಾವು ಅಷ್ಟು ದೂರ ಹೋಗೋದಿಕ್ಕೆ ಆಗಲ್ಲ ಅಂದ್ರೆ ನಾವು ಮಾಡುವಂತ ಸ್ನಾನದ ನೀರಿಗೆ ಗಂಗಾ ಜಲ, ಗೋಮೂತ್ರವನ್ನ ಹಾಕೊಂಡು ನಾವು ಸ್ನಾನವನ್ನ ಮಾಡೋದ್ರಿಂದ ಪವಿತ್ರ ನದಿಗಳಲ್ಲಿ, ತೀರ್ಥ ಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದಷ್ಟು ಫಲ ದೊರೆಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬೆಳಿಗ್ಗೆ ಬೇಗನೆ ಎದ್ದು ಪುಣ್ಯ ಸ್ನಾನ ಪವಿತ್ರ ಸ್ನಾನವನ್ನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನ ಬಿಟ್ಟು ಪೂಜೆಯನ್ನ ಮಾಡ್ಬೇಕು. ವಿಶೇಷವಾಗಿ ಈ ದಿನ ಸೂರ್ಯನಿಗೆ ಪೂಜೆಯನ್ನ ಮಾಡುವಂಥದ್ದು, ಸೂರ್ಯನಿಗೆ ಅರ್ಘ್ಯವನ್ನ ನೀಡುವಂಥದ್ದು, ಎಕ್ಕದ ಎಲೆಗಳನ್ನ ಇಟ್ಟು ದೇವರ ಮನೆಯಲ್ಲಿ ದೀಪಗಳನ್ನ ಹಚ್ಚುವಂಥದ್ದು ತುಂಬಾನೇ ವಿಶೇಷವಾದ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಯಾವ ರೀತಿ ದೀಪಾರಾಧನೆಯನ್ನ ಮಾಡ್ಬೇಕು, ಹಾಗೇನೆ ಈ ದಿನ ಸ್ನಾನವನ್ನ ಮಾಡುವಂತ ನೀರಿಗೆ ಎಕ್ಕದ ಎಲೆಗಳನ್ನ ಬಳಸಿಕೊಂಡು ಸ್ನಾನವನ್ನ ಮಾಡುವಂಥದ್ದು ಇನ್ನೂ ಹೆಚ್ಚಿನ ಫಲಗಳನ್ನ ತಂದುಕೊಡುತ್ತೆ. ಯಾವ ರೀತಿ ಎಕ್ಕದ ಎಲೆಗಳನ್ನ ಬಳಸ್ಕೊಂಡು ಸ್ನಾನವನ್ನ ಮಾಡ್ಬೇಕು, ಹಾಗೇನೆ ಎಷ್ಟು ಎಕ್ಕದ ಎಲೆಗಳನ್ನ ಬಳಸ್ಕೊಂಡು ಸ್ನಾನ ಮಾಡ್ಬೇಕು, ಹಾಗೇನೆ ಪೂಜೆಗೆ ನಾವು ಎಷ್ಟು ಎಕ್ಕದ ಎಲೆಗಳನ್ನ ಬಳಸಿ ಯಾವ ರೀತಿ ನಾವು ದೀಪಾರಾಧನೆಯನ್ನ ಮಾಡೋದ್ರಿಂದ ಯಾವ ರೀತಿಯ ಫಲಗಳು ನಮ್ಗೆ ಅತಿ ಶೀಘ್ರವಾಗಿ ಸಿಗುತ್ತೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ರಥಸಪ್ತಮಿ ದಿನದಂದು ಸೂರ್ಯನು ರಥದ ಮೇಲೆ ಪ್ರವೇಶವನ್ನ ಮಾಡ್ತಾನೆ ಅಂತ ನಂಬಲಾಗಿದೆ. ಹಾಗೇನೆ ಈ ದಿನ ಎಕ್ಕದ ಎಲೆ ಸ್ನಾನವನ್ನ ಮಾಡುವುದರಿಂದ ನಮ್ಗೆ ಆರೋಗ್ಯ, ಆಯಸ್ಸು, ಸಮೃದ್ಧಿ ಸೂರ್ಯನ ಮುಖಾಂತರ ಸಿಗುತ್ತೆ ಅಂತ ಹೇಳ್ತಾರೆ. ಸೂರ್ಯನ ದೇವರ ಆರಾಧನೆಯಿಂದ ಈ ದಿನ ಆರೋಗ್ಯ, ಅಭಿವೃದ್ಧಿ, ಅಷ್ಟೈಶ್ವರ್ಯ, ಹಾಗೇನೆ ಹಲವಾರು ರೋಗ ರುಜಿನಗಳು ಗುಣಮುಖವಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರಮುಖವಾದಂತ ಸಮಯದಲ್ಲಿ ಅಂದ್ರೆ ನಾವು ಮಾಡುವಂತ ಯಾವುದೇ ಪೂಜೆ ಪುನಸ್ಕಾರ ವ್ರತಗಳಾಗಿರ್ಲಿ ಸ್ನೇಹಿತರೆ, ಒಳ್ಳೆ ಸಮಯದಲ್ಲಿ ಒಳ್ಳೆ ಶುಭ ಮುಹೂರ್ತದಲ್ಲಿ ಮಾಡಿದಂತ ಪೂಜೆ ಖಂಡಿತವಾಗ್ಲೂ ಕೂಡ ಫಲ ಕೊಡುತ್ತೆ. ಹಾಗಾಗಿ ಒಳ್ಳೆ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು. ವಿಶೇಷವಾಗಿ ರಥಸಪ್ತಮಿಯನ್ನ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಜನವರಿ ಇಪ್ಪತ್ತೈದನೇ ತಾರೀಕು ಭಾನುವಾರ ಆಚರಿಸಲಾಗುತ್ತೆ. ವಿಶೇಷವಾಗಿ ಭಾನುವಾರವನ್ನ ರವಿವಾರ ಅಂತ ಕರಿತೀವಿ. ಸೂರ್ಯನ ದಿನ ಅಂತಾನೆ ಕರಿಬಹುದು ಇದನ್ನ. ಸೂರ್ಯ ಹುಟ್ಟಿದಂತ ದಿನ ಭಾನುವಾರ ಬಂದಿರುವುದು ತುಂಬಾನೇ ವಿಶೇಷ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ರಥಸಪ್ತಮಿಯನ್ನ ಆಚರಣೆಯನ್ನ ಮಾಡಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ರಥಸಪ್ತಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ನೋಡೋದಾದ್ರೆ, ಜನವರಿ ಇಪ್ಪತ್ತೈದನೇ ತಾರೀಕು ಬೆಳಗಿನ ಜಾವ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ರಾತ್ರಿ ಹನ್ನೊಂದಕ್ಕೆ ಮುಗಿಯುತ್ತೆ. ಅಂದ್ರೆ ಜನವರಿ ಇಪ್ಪತ್ತಾರನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆಗೆ ಮುಕ್ತಾಯವಾಗುತ್ತದೆ. ಆರೋಗ್ಯ, ಆಯಸ್ಸು ಅಭಿವೃದ್ಧಿ, ಚರ್ಮದ ಕಾಯಿಲೆಗಳೆಲ್ಲ ಗುಣಮುಖವಾಗಬೇಕು ಅಂದ್ರೆ ಒಳ್ಳೆ ಸಮಯದಲ್ಲಿ ಸ್ನಾನವನ್ನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನ ಬಿಡಬೇಕು. ವಿಶೇಷವಾಗಿ ರಥಸಪ್ತಮಿಯ ದಿನ ಅಂದ್ರೆ ಐದು ಗಂಟೆಯಿಂದ ಆರೂವರೆ ಒಳಗಡೆ ನಾವು ಈ ಒಂದು ಪವಿತ್ರ ಸ್ನಾನವನ್ನ ಮಾಡ್ಬೇಕು, ಸೂರ್ಯನಿಗೆ ಅರ್ಘ್ಯವನ್ನ ಬಿಡ್ಬೇಕು ಸ್ನೇಹಿತರೆ. ಇದು ಅತ್ಯಂತ ಶುಭಕರ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ದಿನ ಸೂರ್ಯನಾರಾಯಣರಿಗೆ ಸಮರ್ಪಿತವಾದ ದಿನ, ಹಾಗೇನೆ ಆರೋಗ್ಯ, ಶಕ್ತಿ, ಸಂಪತ್ತು ಲಭಿಸುವಂತ ದಿನ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪೂಜೆಯನ್ನ ಮಾಡಿ, ಸ್ನಾನವನ್ನ ಮಾಡಿ, ದಾನವನ್ನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನ ಬಿಡುವಂತದ್ದು ತುಂಬಾನೇ ವಿಶೇಷ. ಹಾಗಾಗಿ ಪ್ರತಿಯೊಬ್ರು ಕೂಡ ಇದನ್ನ ಆಚರಣೆಯನ್ನ ಮಾಡಿ. ತುಂಬಾ ವರ್ಷಗಳ ನಂತರ ರಥಸಪ್ತಮಿ ಭಾನುವಾರದ ದಿನ ಬಂದಿದೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಆಚರಣೆಯನ್ನ ಮಾಡಿ. Thank you.